ಆ ಗ್ರಾಮದ ರೈತರು ಕಷ್ಟಪಟ್ಟು ಬೆಳೆ ಬೆಳೆದಿದ್ದಾರೆ. ಆದರೆ ಕಾಡು ಪ್ರಾಣಿಗಳ ಹಾವಳಿಯಿಂದ ಬೇಸತ್ತು ಹೋಗಿದ್ದಾರೆ. ಅದರಲ್ಲಿಯೂ ಅಡವಿ ಹಂದಿಗಳ ಹಾವಳಿಗೆ ಕಂಗೆಟ್ಟಿರುವ ರೈತರು ರೋಸಿ ಹೋಗಿ ಕಲಬುರಗಿಯಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಅಖಿಲ ಭಾರತ ರೈತ ಕೃಷಿಕಾರರ ಸಂಘಟನೆ ನೇತೃತ್ವದಲ್ಲಿ ಕಲಬುರಗಿ ತಾಲೂಕಿನ ಜಂಬಗಾ ಬಿ ಗ್ರಾಮದ ರೈತರು ಅಡವಿ ಹಂದಿಗಳ ಹಾವಳಿ ತಪ್ಪಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಒಂದು ಕಡೆ ತೊಗರಿ ಬೆಳೆಗೆ ನೆಟೆ ರೋಗ ಬಂದಿದೆ, ಇನ್ನೊಂದೆಡೆ ಅಳಿದುಳಿದ ಬೆಳೆಗೆ ಕಾಡು ಹಂದಿಗಳ ಕಾಟ ಶುರುವಾಗಿದೆ. ಒಂದು ಕಡೆ ಬೆಳೆ ನಷ್ಟವಾಗುತ್ತಿದ್ರೆ ಮತ್ತೊಂದೆಡೆ ಜಂಬಗಾ ಬಿ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಶುರುವಾಗಿದ್ದು, ಶುದ್ಧ ಕುಡಿಯುವ ಘಟಕ ಸ್ಥಾಪಿಸಬೇಕು, ನಿರಂತರ ವಿದ್ಯುತ್ ಸರಬರಾಜು ಮಾಡುವಂತೆ ಪ್ರತಿಭಟನಾಕಾರರು ಒತ್ತಾಯಿಸಿದರು. ಮಹೇಶ್ ಎಸ್ಬಿ, ತಾಲೂಕು ಅಧ್ಯಕ್ಷ ವಿಶ್ವನಾಥ್ ಸಿಂಗೆ, ಭೀಮಳ್ಳಿ ಹರೀಶ್ ಸಂಗಾಣಿ, ದೀಪಾ ಡಿಗ್ಗಿಕರ್, ಭೀಮಾಶಂಕರ ಆಂದೋಲ, ಕಲ್ಲಮ್ಮ, ರೇಖಾ, ಮಮತಾ ಸೇರಿದಂತೆ ಇತರರಿದ್ದರು.
ಧಿಕ್ಕಾರ, ಕೇಂದ್ರ ಮತ್ತು ರೈತರ ಜೊತೆ ಚೆಲ್ಲಾಟ ಆಡ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಜಮ್ಗಾವೂರಿನಿಂದ ಬಂದಿದ್ದೇನೆ. ನಾವು ಕರೆಂಟ್ ಸಲುವಾಗಿ ಬಂದಿದ್ದೇವೆ. ನಮಗೆ ತ್ರಿಪೇಸು ನಿರಂತರವಾಗಿ ಬೇಕು ಅಂತ ಕೇಳ್ಕೋತಾ ಇದ್ದೀವಿ. ಮತ್ತು 7 ಗಂಟೆ ನಿರಂತರವಾಗಿ ಕರೆಂಟ್ ಕೊಡೋದ ಕಾರಣದಿಂದ ನಾವು ಇಲ್ಲಿವರೆಗೆ ಬಂದಿದ್ದೇವೆ. ರಾತ್ರಿ ವೇಳೆಯಲ್ಲಿ ನಿರಂತರವಾಗಿ ಡೇನಲ್ಲಿ 7 ಗಂಟೆ ಕೊಡ್ತೇ ಇದ್ದಾರೆ ಅಂತ ಹೆಸರಿನಲ್ಲಿ ಮಾತ್ರ ಇದೆ. ಆದರೆ ನಾವು ಡೇನಲ್ಲಿ 2 ಗಂಟೆ ಅಥವಾ 3 ಗಂಟೆ ಅಷ್ಟೇ ಕೊಡ್ತಾ ಇದ್ದಾರೆ. ಕೇಳಕ್ಕೆ ಹೋದರೆ ನೈಟ್ ಕೊಡ್ತೀವಿ, ನೈಟ್ನಲ್ಲಿ ನೀವು ಹುಡ್ಕೊಳ್ಳಿ, ಇಲ್ಲಾಂದರೆ ಬಿಡಿ ಅಂತ ಗರ್ವದಿಂದ ಮಾತಾಡ್ತಾರೆ. ಅದಕ್ಕೋಸ್ಕರ ನಾವು ಇಲ್ಲಿಯವರೆಗೆ ಬರಬೇಕಾಗಿತ್ತು, ಬಂದಿದ್ದೇವೆ. ಇದಕ್ಕೆ ಏನಾದರೂ ಪರಿಹಾರ ನೀಡಿ ಅಂತೇಳಿ ನಾವು ನಿಮ್ಮಲ್ಲಿ ಕಳಕಳಿಯಿಂದ.
ರಾತ್ರಿ ಏನ್ ಸಮಸ್ಯೆ ಆತ್ರ ನೀರು ಹುಡುಕೋದ್ರಿ?
ರಾತ್ರಿ ವೇಳೆಯಲ್ಲಿ ಯಾವ ರೀತಿ ಹೂಡ್ಬೇಕು ನಾವು? ರಾತ್ರಿ ಕತ್ತಲು ಇರ್ತದೆ, ಆ ಎಳಿ ಹುಳ ಹೊತ್ತ ಇರ್ತದೆ, ಹಂದಿ ಕಾಟ ಜಾಸ್ತಿ, ಹಾವುಗಳು, ಇದು ಎಲ್ಲ ಇರುವುದರಿಂದ ನಾವು ಯಾವ ರೀತಿ ಮಾಡಬೇಕು?
ರೈತರ ಕಷ್ಟ ಆಗ್ತದ.
ಡೇನಲ್ಲೇ ಹೂಡೋದೇ ತಕಲೀಫು, ರಾತ್ರಿ ಯಾವ ರೀತಿ ಮಾಡಬೇಕು ನಾವು? ಅದಕ್ಕೆ ಸಿಂಗಲ್ ಪೇಸ್ ಕೊಟ್ಟರೆ ಇನ್ನೂ ಉತ್ತಮ ಅಂತೇಳಿ ನಾವು ನಿಮ್ಮ ಹತ್ರ ಬಂದಿದ್ದೀವಿ. ಆದಷ್ಟು ಬೇಗ ನಮ್ಮ ಬೇಡಿಕೆಯನ್ನು ಈಡೇರಿಸಿ ಅಂತ ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು?
ರವಿ ಅಂತ ನನ್ನ ಹೆಸರು.
ನಮ್ಗೆ ಕರೆಂಟ್ ಮುಂಜಾನೆ 9 ಗಂಟೆಯಿಂದ 4 ಗಂಟೆ ತನಕ ಕರೆಂಟ್ ಕೊಡ್ಬೇಕು ರೀ.
ಸಿಂಗಲ್ ಪೇಸ್ ರಾತ್ರಿ ಕರೆಂಟ್ ಕೊಡ್ಬೇಕು ನಮ್ಗೆ. ಯಾಕಂದ್ರೆ ರಾತ್ರಿ ಹೊಲ್ದಾಗ ಇರ್ತಾವೆ ನಮ್ಮ ಎಲ್ಲ, ಹೊಲ್ದಾಗ ದನ ಅವ, ಎತ್ತವ, ನಮ್ಮ ಎಲ್ಲ ಹೊಲ್ದಾಗೆ ಇರ್ತಾವ್ರಿ. ನಾವು ಕತ್ಲಾಗೆ ಕುಂಡ್ರೋದು, ಕತ್ಲಾಗೆ ಓಡಾಡೋದು, ಬಕ್ಕಳ ಸಮಸ್ಯೆ ಆಗ್ತದೆ. ನಮ್ಗೆ ಸಿಂಗಲ್ ಪೇಸ್ ರಾತ್ರಿ ಬೇಕು ರೀ. ಮತ್ತಂದ್ರೆ ಟ್ರಿಪ್ ನಮ್ಮದು ಒಂದು ದಿನಕ್ಕೆ ಇಲ್ಲ ಅಂದ್ರೆ ಭೀ 20, 25, 100 ಸಲ ತನ ಟ್ರಿಪ್ ಆತ್ರಿ. ಯಾಕ್ರಿ ಅಂದ್ರೆ ಭೀಮಾಳಿ ಪಾಲ್ಟ್ ಬಂದ್ರೆ, ಯಾಕ್ರಿ ಅಂದ್ರೆ ಕೆರಮಿಗೆ ಪಾಲ್ಟ್ ಬಂದ್ರೆ ಇದೇ ಹೇಳ್ತಾರೆ. ಕರೆಂಟ್ ನಮ್ಗೆ ಕೊಡಲ್ರಿ. 7 ಗಂಟೆ ಕರೆಂಟ್ ಕೊಡ್ಬೇಕಿತ್ತು, ಒಟ್ಟೆ 7 ಗಂಟೆ ಕರೆಂಟ್ ಬರಂಗಿಲ್ಲ ಏನ್ರಿ. ಈಗ ಏನು ಮಾಡ್ತಾರೆ, ಈಗ 2 ತಿಂಗಳ ದಿನ ಆಯ್ತು, ಲೋಡ್ ಹೆಚ್ಚಿಗೆ ಹೊಂಟದ ಅಂತೇಳಿ ಮುಂಜಾನೆ 6 ಗಂಟೆ ಕೊಡ್ತಾರೆ, 6 ಗಂಟೆದಾಗ 7 ಗಂಟೆ ಕೊಡ್ತಾರೆ, ಒಂದರ ತನಕ ಇರ್ತದೆ. ಒಂದಕ್ಕೇನು ಕರೆಂಟ್ ಒಳಗೆ ಏನು ಹೋಗಿರ್ತಲ್ಲ ರೀ. ನಾ 2 ಗಂಟೆ ಹೋಗ್ಲಿ, 3 ಗಂಟೆ ಹೋಗ್ಲಿ, ರಾತ್ರಿ 9 ಕೊಡ್ತಾರೆ. ಹಗಲತ್ತೆ ಹೊಡೋದಾಗಲ್ರಿ, ರಾತ್ರಿ ಏನು ಹುಡ್ಬೇಕ್ರಿ? ರಾತ್ರಿ ಹೊಡೋದೇ ಆಗಲ್ಲ ರೀ. ಹಾಗಾಗಿ ನಮಗೆ 9 ಗಂಟೆಲಿಂದ ಕರೆಂಟ್ 4 ಗಂಟೆ ತನಕ ಕರೆಂಟ್ ಕೊಡಬೇಕು. ಮತ್ತಂದ್ರೆ ಫಾಲ್ಟ್ ಬಂದಿದೆಯಲ್ಲ ತೆಗೆದು ಬಿಡ್ಬೇಕು, ನನ್ಮಿಗಳ ಕೆಲಸ ಮಾಡ್ಬೇಕು ನಮ್ಗೆ ಅರ್ಜೆಂಟ್.
ಮತ್ತು ಅಧಿಕಾರಿಗಳೆಲ್ಲ ನಿರ್ಲಕ್ಷ್ಯ ವಹಿಸಲಾತ್ತಾರ.
ಏನು ಅವ್ರು ಏನು ಕೇಳಲ್ಲ, ಹೇಳಲ್ಲ, ನಮ್ದು ಏನು ಒಟ್ಟ ಇದನ್ನೇ ಇಲ್ಲ. ಅದು ಅವ್ರು ಕೇಳಬೇಕಾದ್ರೆ ನಾವು ಇಲ್ಲಿಗೆ ಬರ್ತಿದ್ರು, ಬರ್ತಿಲ್ಲ. ಹಾಂ, ಬರ್ತಿಲ್ಲ. ಇದು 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 ನಿರಂತರವಾಗಿ ಹಿಂಗೆ ಹೊಂಟದ್ರಿ. ಇದು ಏನು ನಮ್ಮ ಫಾಲ್ಟ್ ಅನ್ನೋದು ಯಾರು ತೆಗಿಯಲ್ಲ ಆಗ್ಯಾರ.
ಸಿಂಗಲ್ ಪೀಸ್ ಕೊಡು ಅಂತ ಹೇಳ್ರಿ ರಾತ್ರಿ.
ಸಿಂಗಲ್ ಪೇಸ್ ನಮ್ಮ ಕರೆಂಟ್ ಬೇಕು. ರಾತ್ರಿ ಕಂಟಿನ್ಯೂ ಕರೆಂಟ್ ಯಾರು ಹುಡ್ಬೇಕು? ನೀರು ಹೋಗೋ ಹುಡೋದೇ. ಇದು ಈಗ ಒಂದು ಸುಮಾರು 2 ವರ್ಷ ಆಯ್ತು ಹಿಂಗೆ ನಡೆದ್ರಿ.
ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಹಿರೇಮಠ.